ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಈ ಒಂದು ಕಷ್ಟಕರವಾದ ದಾರಿನ ಛಲದಿಂದ ಸಾಧಿಸೋದಕ್ಕೆ ಕಿಶೋರ್ ಅವರಿಗೆ ನಿರ್ದೇಶಕರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಬಿಕಾಸ್ ಸಿನಿಮಾ ಮಾಡೋದು ಸುಲಭ ಅಲ್ವೇ ಅಲ್ಲ ಅದು ಹೊಸ ತಂಡ ಕಟ್ಕೊಂಡು ಈಗಲೇ ಇದ್ರದ್ದು ಬ್ಯಾಕ್ ಸ್ಟೋರಿ ಎಲ್ಲ ನನಗೆ ಗೊತ್ತಾಗಿರಲಿಲ್ಲ ಈ ಪ್ರೊಡ್ಯೂಸರ್ ಹೇಗೆ ಆ ಮಳೆಯಲ್ಲಿ ಹೋಗಿದ್ದು ಪ್ರತಿಯೊಂದು ಕೂಡ ನಿಮ್ಮ ಪ್ಯಾಷನ್ನ ತೋರಿಸುತ್ತೆ ಅದೀಗ ಟ್ರಾನ್ಸ್ಲೇಟ್ ಕೂಡ ಆಗಿದೆ ಫಸ್ಟ್ಲಿ ನನ್ನನ್ನು ಈ ಪಾತ್ರಕ್ಕೆ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಎಷ್ಟು ಬ್ಯೂಟಿಫುಲ್ ಆಗಿ ಇಂಟೆನ್ಸ್ ಆಗಿ ಬರ್ದಿರೋದಕ್ಕೆ ತುಂಬ ಥ್ಯಾಂಕ್ಸ್ ತುಂಬ ಥ್ಯಾಂಕ್ಸ್ ನನಗೆ ಹಾರ್ಟ್ ಫೆಲ್ ಥ್ಯಾಂಕ್ಸ್ ಆ್ಯಕ್ಚುಲಿ ಇದು ನನ್ನ ಕ್ಯಾಂಗ್ರೂ ರಿಲೀಸ್ ಆದರೆ ನನ್ನ ಐದನೇ ಸಿನಿಮಾ ಧಾರಾವಾಹಿ ಮೂಲಕ ನಾನು ಗುರ್ತಿಸ್ಕೊಂಡಿದ್ರು ಕೂಡ ಅಂದರೆ ಅದಕ್ಕೊಂದು ವೈಡ್ ರೇಂಜ್ ಇರುತ್ತೆ ಹಾಗಾಗಿ ಜಾಸ್ತಿ ಧಾರಾವಾಹಿ ಮೂಲಕ ನನ್ನನ್ನು ಗುರುತಿಸ್ತಾರೆ ಆದರೆ ಸಿನಿಮಾ ದಾರಿನಲ್ಲಿ ನಾನು ಪ್ರಯತ್ನ ಮಾಡ್ತಾನೆ ಬಂದಿದ್ದೀನಿ ಸಿನ್ಸ್ ಮೈ ಫಸ್ಟ್ ಫಿಲ್ಮ್ ರಾಜಹಂಸ ಆಗಲೂ ಕೂಡ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು ನಾನು ಮಾಡಿ ಒಂದು ಸಿನಿಮಾ ಅದಾದ್ಮೇಲೆ ಟಕ್ಕರ್ ಅಂತ ಒಂದು ಸಿನಿಮಾ ಮಾಡಿದೆ ಕ್ಷಮಿಸಿ ನಿಮ್ಮ ಖಾತೆಯಲ್ಲಿ ಹಣವಿಲ್ಲ ಆ್ಯಕ್ಚುಲಿ ಇಲ್ಲೇ ಇದ್ದಾರೆ ಸೆಲ್ಫ್ ಬಂತು ಸರ್ ಅದರ ಪ್ರೊಡ್ಯೂಸರ್ ಅದರ ಒಂದು ಮೂರನೇ ಸಿನಿಮಾ ಇವತ್ತಷ್ಟೇ ನೈಟ್ ಕರ್ಫ್ಯೂ ರಿಲೀಸ್ ಆಯಿತು ನಾನು ಸಿನಿಮಾ ಗುಡ್ಸ್ಕೋಬೇಕು ಅನ್ನೋ ಪ್ರಯತ್ನ ನಿರಂತರವಾಗಿ ಇದ್ದೇ ಇದೆ ಆದರೆ ಅದು ಎಲ್ಲೋ ಒಂದು ಕಡೆ ಎಡವತ್ತೆ ಅಥವಾ ಗುಡ್ಸ್ಕೊಳ್ಳಲ್ಲ ಸಿನಿಮಾ ಚೆನ್ನಾಗಿದೆ ಅಂತ ಆಮೇಲೆ ರಿಪೋರ್ಟ್ ಬರುತ್ತೆ ಅಥವಾ ಯೂಟ್ಯೂಬಲ್ಲಿ ನೋಡ್ತಾರೆ ಟಿವಿಲ್ ನೋಡ್ತಾರೆ ನೀವು ಚೆನ್ನಾಗಿ ಮಾಡಿದ್ರಿ ಅಂತಾರೆ ಹಾಗಾಗಿ ಒಂದು ಫುಲ್ ಫ್ಲೆಜ್ ಆಗಿ ಗುರುಸ್ಕೊಳ್ಳೋಕೆ ತುಂಬಾ ಕಷ್ಟ ಆಗ್ತಾ ಇದೆ ಇನ್ನು ಕೂಡ ಬಟ್ ನನ್ನ ನನ್ನ ಅನುಭವದ ಪ್ರಕಾರ ಪ್ರಕಾರ ಒಂದು ಆ ಈ ಅನುಭವದಲ್ಲೂ ಸಿನಿಮಾ ನಾನು ಮಾಡಿರೋ ಬೆಸ್ಟ್ ಸಿನಿಮಾ ಆಗತ್ತೆ ಅಂತ ನನಗೆ ತುಂಬಾ ಕಾನ್ಫಿಡೆನ್ಸ್ ಇದೆ ಆದಿತ್ಯ ಅವ್ರ ಬಗ್ಗೆ ಹೇಳಬೇಕು ಸುಮಾರು ವರ್ಷಗಳಿಂದ ಇವರಲ್ಲಿ ಇವ್ರನ್ನ ಮಾಸ್ ಹೀರೋ ಆಗಿ ಒಂದೇ ಅಲ್ಲದೆ ಬೇರೆ ಬೇರೆ ತರ ನೋಡ್ಬೇಕು ಅಂತ ಎಷ್ಟೋ ಜನ ಅಭಿಮಾನಿಗಳು ಅಂದ್ಕೊಂಡಿರ್ತಾರೆ ಆದ್ರೆ ನಾನು ಕೂಡ ಒಬ್ಳು ಅವರ ಹತ್ತಿರದಿಂದ ನೋಡಿದಾಗ ಅವರು ಪಕ್ಕಾ ಕನ್ನಡದ ಹುಡುಗ ಅಷ್ಟು ಚಂದದ ಭಾಷೆ ಮೈಸೂರು ಹುಡುಗ ನಾನು ಅವ್ರ ಮೈಸೂರು ಸ್ಯಾಂಡಲ್ ಸೋಪ್ನ ಕೂಡ ಅದನ್ನೇ ಯೂಸ್ ಮಾಡ್ತೀವಿ ಏನೋ ಅಷ್ಟು ದೇಸಿ ನಾನು ಚಿಕ್ಕವಾಡ ಮಾತಾಡಿದೀನಿ ಅವ್ರ ಜೊತೆಗೆ ಅವ್ರ ಅವ್ರ ಬಗ್ಗೆ ನಮಗೆ ಗೊತ್ತೇ ಆ ಆತರ ಬಂದು ಇನ್ನೊಂದು ಶೇರ್ ಆಫ್ ಆದಿತ್ಯ ಅವ್ರು ನಾವೆಲ್ಲರೂ ನೋಡಬೇಕು ಸಚ್ ಸ್ವೀಟ್ ಪರ್ಸನ್ ಅನ್ನೋದು ನಾವು ನೋಡಿರೋದೆಲ್ಲ ಅವರು ಹೊಡಿತಾರೆ ಆ ಥರದ್ದು ಬಂದು ಇಮೇಜ್ ನಲ್ಲಿ ಬಟ್ ಅವ್ರ ಜೊತೆ ಮಾತಾಡ್ದಾಗೆ ಗೊತ್ತಾಗೋದು ಎಷ್ಟು ಸಿಂಪಲ್ ವ್ಯಕ್ತಿ ಅಂತ ಸೊ ಈ ತರ ಪಾತ್ರಗಳ ಮೂಲಕ ಅವರು ಇನ್ನಷ್ಟು ಕನ್ನಡಿಗರ ಮನ ತಲುಪಬೇಕು ಅಂತ ನನಗೆ ಅನ್ಸುತ್ತೆ ಅವ್ರ ಜೊತೆಗೆ ಆಕ್ಟ್ ಮಾಡಿದ ನನಗೆ ತುಂಬಾ ಖುಷಿ ಆಯ್ತು ಮತ್ತೆ ತುಂಬ ಕಲಿತೆ ಆ ಸಿನಿಮಾ ಡಿಸಿಪ್ಲಿನ್ ಅವರಿಗೆ ಫ್ಯಾಮಿಲಿಯಿಂದಾನೇ ಬಂದಿದೆ ಅವರ ಅಭಿನಯದಿಂದ ಇರ್ಬೋದು ಅವರ ಭಾವಭಾವದಿಂದ ಇರ್ಬೋದು ಸೆಟಲ್ ಅವ್ರ ಇಂದ ಇರ್ಬೋದು ಪೂರ್ತಿ ಓವರ್ ಆಲ್ ಅವರಿಗೆ ಸಿನಿಮಾ ಅಂದರೆ ಹೇಗೆ ಅನ್ನೋದು ಒಳಗೂ ಬರ್ಗೂ ಪಕ್ಕಾ ಗೊತ್ತಿದೆ ಅದಕ್ಕೆ ನಾನು ಇನ್ನೂ ಹೇಳಬೇಕಾಗಿಲ್ಲ ಬಟ್ ನನ್ನ ಅನುಭವ ಕೂಡ ಸೊ ಥ್ಯಾಂಕ್ ಯು ಸೊ ಮಚ್ ಫಾರ್ ಬೀಯಿಂಗ್ ವೆರಿ ಸ್ನೀಟ್ ಆ್ಯಂಡ್ ಇತ್ತೀಚೆಗಾದಂಥ ಒಂದು ಅನುಭವ ಅದು ಸರ್ ಜೊತೆಗೆ ಈ ಸಾಂಗ್ ಈ ಸಿನಿಮಾಗೆ ಅವರೇ ಆರಾಮ್ ಮಾಡಿರೋದು ನಾನು ನೈಟ್ ಕರ್ಫ್ಯೂ ಪ್ರಮೋಟ್ ಮಾಡೋದಕ್ಕೆ ಟಿ ವಿ ಚಾನಲಿಗೆ ಹೋಗಿದ್ದಾಗ ನಾನು ಹೇಳ್ತಾ ಇದ್ದೆ ಮಾಲಾಶ್ರೀ ಮ್ಯಾಮ್ ಮತ್ತೆ ಶ್ರುತಿ ಮ್ಯಾಮ್ ಅಲ್ಲ ಅವರ ಸಮಯದಲ್ಲಿ ಅವರು ಇದ್ದಾಗ ಹೀರೋಯಿನ್ಗೋಸ್ಕರ ಸಿನಿಮಾ ಥಿಯೇಟ್ರಿಗೆ ಹೋಗ್ತಾ ಇದ್ದಿದ್ದ ಕಾಲ ಅದು ಅಷ್ಟು ಅಂದರೆ ಗ್ಲಾಮರ್ ಇಂದ ಅಂತ ಅಲ್ಲ ಅಷ್ಟು ಒಳ್ಳೆ ಪಾತ್ರಗಳಿಂದ ಗ್ಲಾಮರ್ ಜೊತೆಗೆ ಅವರ ಸೌಂದರ್ಯ ಜೊತೆಗೆ ಆ ಪಾತ್ರಗಳಿಂದ ಅವ್ರ ಪರ್ಫಾರ್ಮೆನ್ಸ್ ನಿಂದಾಗಿ ಜನಗಳನ್ನ ಸೆಳೀತಾ ಇದ್ರು ಅವರು ಈಗ ಮತ್ತೆ ಆ ಥರದ್ದು ಒಂದು ಸಮಯ ಬರಬೇಕು ಅಂತ ನಾನು ವಿಶ್ ಮಾಡ್ತೀನಿ ಅಂತ ಶೋ ಕೊನೆಗೆ ಸಾಧು ಸಾಧು ಸರ್ ಕ್ಯಾಂಗೂರು ಸಿನಿಮಾನ ಅವರು ಮ್ಯೂಸಿಕ್ ಮಾಡೋ ಸಮಯದಲ್ಲಿ ಒಂದು ಪ್ರತ್ಯೇಕವಾಗಿ ಹೇಳಿದ್ರು ರಂಜನಿ ನೀವು ಕೇಪಬಿಲಿಟಿ ಇದೆ ನೀನು ಒಳ್ಳೊಳ್ಳೆ ಪಾತ್ರಗಳು ಮಾಡ್ಬೇಕು ಈ ಸಿನಿಮಾದಲ್ಲಂತೂ ಬ್ಯೂಟಿಫುಲ್ ಆಗಿ ಪರ್ಫಾರ್ಮ್ ಅಂತ ನನ್ನ ಮೇಲೆ ಹೊಗಳ್ಕೊಳ್ತಾ ಇದ್ದೀನಿ ಅಂತಲ್ಲ ಬಟ್ ಗೊತ್ತಾಗ್ಬೇಕಲ್ಲ ಜನಕ್ಕೆ ಅಂತ ಹೇಳ್ತಾ ಇದ್ದೀನಿ ಥ್ಯಾಂಕ್ ಯು ಸೊ ಮಚ್ ಸರ್ ಕೂಡ ಆ ಥರದ್ದು ಬಂದು ಪರ್ಟಿಕ್ಯುಲರ್ ಆಗಿ ರೆಕಗ್ನೈಸ್ ಮಾಡಿ ಟಿ ವಿ ಅಲ್ಲಿ ಎಲ್ಲರೂ ಮುಂದೆ ಹೇಳಿದ್ದಕ್ಕೆ ಮತ್ತೆ ಅಷ್ಟು ದೊಡ್ಡ ನ ಕೊಟ್ಟಾಗ ನಮಗೂ ಕೂಡ ನಮ್ಮ ಅಬಿಲಿಟಿನ ದೊಡ್ಡದಿದೆ ರಿಸ್ಕ್ ತಗೋಬೇಕು ಟ್ರೈ ಮಾಡಬೇಕು ಅಂತ ಅನ್ಸುತ್ತೆ ಆ್ಯಂಡ್ ಪ್ರೊಡ್ಯೂಸರ್ಸ್ ನೀವು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಆನೆಸ್ಟ್ ಆಗಿ ಮಾತಾಡ್ತಿದ್ದಾರೆ ಅದೊಂದು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದಾರೆ ಅವರು ಈ ಸಿನಿಮಾದ ಬಗ್ಗೆ ಕಾಳಜಿ ಇರ್ಬೋದು ಅವ್ರು ಏನು ಅಂದ್ಕೊಂಡಿದ್ರು ಅನ್ನೋದು ಏನೋ ದುಡ್ಡಿದೆ ಸಿನಿಮಾ ಮಾಡ್ತೀವಿ ಅನ್ನೋ ಥರ ಅಲ್ಲ ಆ್ಯಂಡ್ ಆ್ಯನಿಮೇಷನ್ ಬಗ್ಗೆನೂ ಎಲ್ಲರೂ ಹೇಳಿದ್ರು ಅಷ್ಟು ಪ್ರಿಪೇರ್ಡ್ ಆಗಿಟ್ಟಿದ್ದಕ್ಕೆ ನನಗೂ ಕಾನ್ಫಿಡೆನ್ಸ್ ಬಂದಿದ್ದು ಈ ಸಿನಿಮಾ ಈಗ ಬಾರ್ಟೇ ಬೇಕು ಅಂತ ಉದಯಿಲ್ಲ ಸರ್ ಥ್ಯಾಂಕ್ ಯು ನಿಮ್ಮ ಜೊತೆ ಕೆಲಸ ಮಾಡಿ ನನಗೆ ತುಂಬ ಆಯಿತು ಈ ಸಿನಿಮಾ ಇಷ್ಟು ಅದ್ಭುತವಾಗಿ ಬಂದಿದೆ ಅಂದರೆ ನೀವು ಅದಕ್ಕೆ ದೊಡ್ಡ ಕಾರಣ ಮುಖ್ಯ ಕಾರಣ ರಾಮಚಂದ್ರ ಅವರು ಟೀಮ್ ಎಲ್ಲರೂ ಕೂಡ ಪ್ರದೀಪ್ ಅವರು ಎಲ್ಲರೂ ಇದ್ದಾರೆ ನಾನು ಇನ್ಯಾರ ಹೆಸ್ರ ಆದರೂ ನನಗೆ ಗೊತ್ತಿಲ್ಲ ಸಾಕಷ್ಟು ಈ ಸಿನಿಮಾ ಮೇ ಥರ್ಡ್ ಬಂದಾಗ ಡೆಫಿನೆಟ್ಲಿ ಒಳ್ಳೆ ರೆಸ್ಪಾನ್ಸ್ ಬರುತ್ತೆ ಅಂತ ನಾನು ನಂಬಿದ್ದೀನಿ ಸೊ ನಿಮ್ಮೆಲ್ಲರ ಸಹಕಾರ ಇರಲಿ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ನಿಮಗೂ ಕೂಡ ಥ್ಯಾಂಕ್ ಯು